ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, 2024ನೇ ಇಸ್ವಿಯ ಕೊನೆಯ ತಿಂಗಳಾಗಿರ್ತಕ್ಕಂತಹ ಡಿಸೆಂಬರ್ ತಿಂಗಳಿನ ಕನ್ಯಾ ರಾಶಿ, ತುಲಾ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಯಾರಿಗಾದರೂ ಜ್ಯೋತಿಷ್ಯದ ಸಮಾಲೋಚನೆ ಅಥವಾ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ನೇರವಾಗಿ ನನಗೆ ಕರೆಯನ್ನು ಮಾಡಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಇದರ ಆಧಾರದ ಮೇಲೆ ಜಾತಕ ಚಕ್ರದಲ್ಲಿರ್ತಕ್ಕಂತಹ ಗ್ರಹ ದಶಾಭುಕ್ತಿಗೆ ಅನುಸಾರವಾಗಿ ಸರಳವಾಗಿರ್ತಕ್ಕಂತಹ ಪರಿಹಾರಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮತ್ತು ನೀವೇ ಸ್ವತಃ ಕಷ್ಟಪಟ್ಟು ಪರಿಹಾರಗಳನ್ನು ಮಾಡ್ಕೋಬೇಕು. ಅಂದರೆ ಯಾರೋ ನೀವೆಲ್ಲೋ ಹೋಗ್ಬಿಟ್ಟು ಅಥವಾ ಆನ್ಲೈನಲ್ಲಿ ದುಡ್ಡು ಕಟ್ಬಿಟ್ರೆ ಪೂಜೆ ಮಾಡ್ತಾರೆ, ಅಥವಾ ಎಲ್ಲೋ ಇದ್ಕೊಂಡ್ಬಿಟ್ಟು ನೀವು ಯಾರಿಗೋ ಹತ್ರನೋ ದುಡ್ಡು ಕಳಿಸ್ಬಿಟ್ರೆ ಪೂಜೆ ಮಾಡ್ತಾರೆ, ನಮ್ಗೆ ಒಳ್ಳೇದಾಗ್ಬಿಡುತ್ತೆ, ಈ ಥರ ನಂಬಿಕೆಯನ್ನು ಇಟ್ಕೊಳ್ದೆ ನೀವೇ ಸ್ವತಃ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ಹೇಗೆ ನಮಗೆ ಹೊಟ್ಟೆ ಹಸಿವಾದಾಗ ನಾವೇ ಕುತ್ಕೊಂಡ್ಬಿಟ್ಟು ಅಡುಗೆ ಮಾಡಿಕೊಂಡು ತಿಂತೀವೋ ಅದೇ ತರಹನ ನಮ್ಮಲ್ಲಿರ್ತಕ್ಕಂತಹ, ಅಂದರೆ ನಮ್ಮ ಜಾತಕ ಚಕ್ರದಲ್ಲಿರ್ತಕ್ಕಂತಹ ಕೆಲವೊಂದು ಗ್ರಹಗಳ ಲೋಪದೋಷಕ್ಕೆ ತಕ್ಕಂತೆ ಸರಳವಾಗಿರ್ತಕ್ಕಂತಹ, ಅಂದರೆ ಸಾವಿರಾರು ಸರಳ ಪರಿಹಾರಗಳು ಇದ್ದಾವೆ. ಆದರೆ ಈಗ ಏನಾಗ್ಬಿಟ್ಟಿದೆ ಅಂದರೆ ಎಲ್ಲನೂ ಕೂಡ ಬೇಗನೆ ಆಗಬೇಕು, ಕೆಲಸ ಕಾರ್ಯಗಳು ಬೇಗನೆ ಆಗಿಬಿಡಬೇಕು, ಫಾಸ್ಟ್ ಫಾಸ್ಟಾಗಿ ಆಗಿಬಿಡಬೇಕು. ಎದುರುಗಡೆ ಮನೆಯವರು ಕಾರ್ ತೊಗೊಂಡಿದ್ದಾರೆ, ನಾನು ಕಾರ್ ತೊಗೋಬೇಕು. ಪಕ್ಕದ ಮನೆ ಹುಡುಗ ಅಥವಾ ಎದುರು ಮನೆ ಹುಡುಗ ನಾನು ಬೈಕ್ ತೊಗೊಂಡಿದ್ದಾರೆ, ನನಗೂ ಬೇಕು ಬೈಕು. ಈ ತರಹದ ಒಂದು ಆಲೋಚನೆ ಯಾವಾಗ ಬರುತ್ತೆ, ಇಲ್ಲಿ ಸ್ವಲ್ಪ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗುತ್ತೆ. ನಮ್ಮ ದಶಾಭುಕ್ತಿಗೆ ಅನುಸಾರವಾಗಿ ದೇವರು ಅಂತಕ್ಕಂಥದ್ದು ಇಲ್ಲಿ ನಾವು ಕೈ ಮುಗಿತೀವಿ, ದಿನಾ ನಾನು ದೇವ್ರಿಗೆ ಕೈ ಮುಗಿತೀನಿ, ಆದರೂ ನನಗೆ ಒಳ್ಳೇದಾಗ್ತಿಲ್ಲ ಅಂತಂದು ಕೆಲವರೆಲ್ಲ ಫೋನ್ ಮಾಡಿ ಹೇಳ್ತಾ ಇರ್ತಾರೆ. ನೋಡಿ, ಏನೇ ಕಷ್ಟ ನಷ್ಟ ಕೊಟ್ಟರು ಕೂಡ ನಮ್ಮ ಜಾತಕ ಚಕ್ರದಲ್ಲಿರ್ತಕ್ಕಂತಹ ನವಗ್ರಹಗಳೇ ಕೊಡೋದು. ನಮಗೆ ಕರ್ಮಾನುಸಾರವಾಗಿ ನವಗ್ರಹಗಳು ಮಾತ್ರ ನಮಗೆ ಕಷ್ಟ ನಷ್ಟಗಳನ್ನು ಕೊಡ್ತಕ್ಕಂಥದ್ದು. ದೇವರು ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಮಾಡ್ತಾರೆ. ಆದರೆ ನಾವು ಮಾಡಿರ್ತಕ್ಕಂತಹ ಕೆಲವೊಂದು ತಪ್ಪುಗಳಿಗೆ ಅನುಸಾರವಾಗಿ ನಾವು ಈ ಜನ್ಮದಲ್ಲಿ ಹುಟ್ಬಿಟ್ಟು ಭೂಮಿಗೆ ಬಂದು ಆ ಕರ್ಮವನ್ನು ತೀರಿಸ್ಬಿಟ್ಟು ಹೋಗ್ತಕ್ಕಂಥದ್ದು ಒಂದು ಇದು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂದರೆ ನಾವು ಏನೋ ತಪ್ಪು ಮಾಡಿ ಬಂದಿರ್ತೀವಿ, ಭೂಮಿ ಮೇಲೆ ಬಂದಿರ್ತೀವಿ, ಅದನ್ನು ಕರ್ಮ ತೀರಿಸೋದಕ್ಕೇ ನಾವಿಲ್ಲಿ ಇಷ್ಟು ಕಷ್ಟಪಡ್ತಾ ಇದ್ದೀವಿ ಅಂತಲೇ ಇದರ ಅರ್ಥ ಅಂತಲೇ ನಾನು ಹೇಳ್ತೀನಿ. ಇಲ್ಲಿ ಗ್ರಹಗಳ ದಶಗಳು ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಈಗ ಈ ತಿಂಗಳಿನಲ್ಲಿ ಈ ರಾಶಿಯವರು ಕೋಟಿಗಟ್ಟಲೆ ಸಂಪಾದಿಸ್ತಾರೆ ಅಂತ ನೀವು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರ. ಬಟ್ ಅದೆಲ್ಲನೂ ಕೂಡ ಶುದ್ಧವಾಗಿರ್ತಕ್ಕಂತಹ ಸುಳ್ಳಾಗಿರುತ್ತೆ. ಯಾಕೆಂತಂದರೆ ನನ್ನ ಹೆಸರು ಮಹೇಶ್. ಈಗ ಮಹೇಶ್ ಅಂತಕ್ಕಂಥವ್ರು ನಮ್ಮ ರಾಜ್ಯದಲ್ಲಾಗಿರ್ಬೋದು ಅಥವಾ ನಮ್ಮ ಭಾರತ ದೇಶದಲ್ಲಾಗಿರ್ಬೋದು ಎಷ್ಟು ಜನ ಇರ್ತಾರೆ ನೀವು ಯೋಚನೆ ಮಾಡಿ. ಮಹೇಶ್ ಅಂತಕ್ಕಂಥವ್ರು ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಬರುತ್ತಾ? ನೀವು ಯೋಚನೆ ಮಾಡಿ. ನಮ್ಮ ಒಂದು ದಶಾಭುಕ್ತಿ, ನಮ್ಮ ಒಂದು ಗ್ರಹಚಾರ, ನಾವು ಯಾವ ಜನ್ಮ, ಯಾವ ಯಾವ ದಿನಾಂಕದಲ್ಲಿ, ಯಾವ ವರ್ಷದಲ್ಲಿ, ಯಾವ ದಿನದಂದು, ಯಾವ ಸಮಯದಲ್ಲಿ ನಾವು ಹುಟ್ಟಿರ್ತೀವೋ ಆ ಒಂದು ಸಮಯಕ್ಕೆ ಗ್ರಹಗಳು ಇಂತಿಂಥ ಮನೇಲಿ ಇರ್ತಾರೆ. ಸೊ ಆ ದಶಾಭುಕ್ತಿ ಬಂದಾಗ ಸೊ ಅದಕ್ಕೆ ನಾವು ತಕ್ಕಂತೆ ಕರ್ಮಫಲಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದು ಒಳ್ಳೇದಾ ಕೆಟ್ಟದ್ದು ಅದೆರಡೂ ಕೂಡ ನಮಗೆ ಒಳ್ಳೇದ ಅನುಭವಿಸ್ಲೇಬೇಕು. ಒಳ್ಳೆ ಫಲಿತಾಂಶಗಳು ಬರ್ತಾ ಇದ್ದರೆ ನಾವು ಪುಣ್ಯ ಮಾಡಿದ್ದೀವಿ, ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀವಿ. ಸೊ ಕೆಟ್ಟ ನಾವು ಸ್ವಲ್ಪ ದುಃಖದಲ್ಲಿದ್ದೀವಿ, ನಾವು ಕೆಲಸ ಸಿಗ್ತಾ ಇಲ್ಲ, ನಮಗೆ ಮದುವೆ ಆಗ್ತಾ ಇಲ್ಲ, ಮದುವೆ ಜೀವನದಲ್ಲಿ ಚೆನ್ನಾಗಿಲ್ಲ ಅಂತಂದರೆ ನಾವು ಅದೇನೋ ಒಂದು ಕರ್ಮ ಮಾಡಿರ್ತೀವಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಸೊ ನಾವು ಸರಳ ಪರಿಹಾರಗಳನ್ನು ಮಾಡ್ಕೊಳೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಬನ್ನಿ ಸ್ನೇಹಿತರೆ, ಈ ಒಂದು 2024ನೇ ಇಸವಿಯ ಡಿಸೆಂಬರ್ ತಿಂಗಳಿನ ಕನ್ಯಾ ರಾಶಿಯವರ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಮುಖ್ಯವಾಗಿ ಕನ್ಯಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ, ಈ ಡಿಸೆಂಬರ್ ತಿಂಗಳಿನ ಮೊದಲ 15 ದಿನಗಳ ಕಾಲ ಬುಧ ನಿಮ್ಮ ರಾಶ್ಯಾಧಿಪತಿ ವಕ್ರಿ ಆಗಿರ್ತಕ್ಕಂಥದ್ದು, ಮತ್ತು ಜನ್ಮ ರಾಶಿಯಲ್ಲಿ ಕೇತು ಇರ್ತಕ್ಕಂಥದ್ದು. ಇಲ್ಲಿ ಏನಾಗುತ್ತೆ ಅಂತಂದರೆ ಬೇಗ ಮರ್ತು ಹೋಗೋದು. ಅಂದರೆ ಎಲ್ಲೋ ಎಲ್ಲೋ ಬೀಗದ ಕೈ ಇಟ್ಟಿರ್ತೀರ ಅಥವಾ ಎಲ್ಲೋ ಒಂದು ಪೆನ್ ಇಡ್ತೀರಾ, ಎಲ್ಲೋ ಹುಡುಕ್ತಾ ಇರ್ತೀರ, ಅಂದರೆ ಬೇಗ ಮರುವು ಬರ್ತಕ್ಕಂಥದ್ದು. ಆಮೇಲೆ ಮಾಡಿರೋ ಕೆಲಸನೇ ಮಾಡಬೇಕಾಗಿರೋ ಪರಿಸ್ಥಿತಿ, ಮತ್ತೆ ಮತ್ತೆ ಅದು ನೀವು ಯಾವುದೋ ಒಂದು ಕೆಲಸ ಮಾಡಿರ್ತೀರ, ಮತ್ತೆ ಅದನ್ನು ಪೂರ್ಣ ಮಾಡೋದಕ್ಕೆ ಇನ್ನೊಂದು ಸಲ ಕಷ್ಟಪಡಬೇಕಾಗುತ್ತೆ. ಅಂದರೆ ಮಾಡಿರೋ ಕೆಲಸನ ಮತ್ತೆ ಮಾಡಬೇಕು. ಅದು ಕೆಲಸ ಆಗಿರ್ಬೋದು, ನೀವು ಮಾಡ್ತಕ್ಕಂಥ ವೃತ್ತಿ ಆಗಿರ್ಬೋದು, ಅಡುಗೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಸೊ ಬೇಗ ಮರ್ತೋಗ್ತಕ್ಕಂಥದ್ದು. ಆಮೇಲೆ ಮಾಡಿರೋ ಕೆಲಸಗಳನ್ನು ಮತ್ತೆ ಮತ್ತೆ ಅದನ್ನು ಮಾಡಿ ಮತ್ತೆ ಪೂರ್ಣವಾಗಿ ಮುಗಿಸ್ತಾ ಹೋಗ್ತಕ್ಕಂಥದ್ದು. ಸೊ ಈ ತರಹದ, ಆಮೇಲೆ ಪ್ರಯಾಣಗಳಲ್ಲಿ ವಿಘ್ನಗಳು ಅಥವಾ ಒಂದು ಕನ್ಫ್ಯೂಷನ್ ಏರ್ಪಡ್ತಕ್ಕಂಥದ್ದು. ಕನ್ಫ್ಯೂಷನ್ ಅಂತಂದರೆ ಈಗ ಆ ಮದುವೆಗೆ ಹೋಗಬೇಕಾ ಬೇಡವಾ, ಹೋಗಬೇಕಾ ಬೇಡವಾ, ಈ ಥರ ಯೋಚನೆ ಮಾಡ್ತಕ್ಕಂಥದ್ದು, ಈ ಥರ ಒಂದು ಪರಿಸ್ಥಿತಿಗಳು ಕಾಣಿಸ್ತಾ ಇರುತ್ತೆ. ಆದರೆ ಇಲ್ಲಿ ನಿಮಗೆ ಒಂದು ಒಳ್ಳೆಯ ವಿಷಯ ಏನಪ್ಪ ಅಂದರೆ ಶುಕ್ರ ಬಲ ಇದೆ, ಶನಿ ಬಲ ಇದೆ, ಗುರು ಬಲ ಇದೆ, ಕುಜ ಬಲ ಇದೆ, ರವಿ ಬಲನೂ ಕೂಡ ಇದೆ. ಸೊ ರವಿ ಮೂರನೇ ಮನೆ ಸಂಚಾರ ಮಾಡ್ತಾ ಇರೋದು ಅದನ್ನ ಮೊದಲ 15 ದಿನಗಳ ಕಾಲ ತುಂಬ ಅದ್ಭುತವಾಗಿರ್ತಕ್ಕಂತಹ ಯಶಸ್ಸು ಸಿಗ್ತಾ ಹೋಗುತ್ತೆ. ಈ ಕುಜ ಶುಕ್ರನ ಒಂದು ಸಂಬಂಧ ಈ ಮಿತಿಮೀರಿ ಸ್ವಲ್ಪ ಖರ್ಚುಗಳನ್ನು ತೋರಿಸುತ್ತೆ. ಆಡಂಬರ ವಿಷಯಕ್ಕೆ ಖರ್ಚುಗಳು ಮಾಡ್ತಕ್ಕಂಥದ್ದು, ಒಳ್ಳೆ ಬಟ್ಟೆ ಖರೀದಿ ಮಾಡ್ತಕ್ಕಂಥದ್ದು, ಸೊ ಪ್ರಯಾಣಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಸೊ ಈ ತರಹದ ಒಂದು ಫಲಿತಾಂಶಗಳು. ದುಡ್ಡು ಹಣಕಾಸಿನ ವಿಚಾರಕ್ಕೆ ತೊಂದರೆ ಏನಿರೋದಿಲ್ಲ, ಆದರೆ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ಪ್ರಯಾಣಗಳಲ್ಲಿ ಸ್ವಲ್ಪ ಕೆಲವೊಂದು ವಿಘ್ನಗಳನ್ನು ಎದುರಿಸ್ಬಿಟ್ಟು ನೀವು ಮುಂದಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಬರ್ತಾ ಇರುತ್ತೆ. ಹೊಸ ಹೊಸ ಸ್ನೇಹಿತರು ಉಟ್ಕೊತಾರೆ.
ಹೊಸ ಹೊಸ ಸ್ತ್ರೀ ಪುರುಷರಿಗೆ ಸ್ತ್ರೀಯರು, ಸ್ತ್ರೀಯರಿಗೆ ಪುರುಷರು ಫ್ರೆಂಡ್ಶಿಪ್ ಎಲ್ಲ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಯಾಕಂದರೆ ಪಂಚಮ ಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಸ್ವಲ್ಪ ಒಳ್ಳೆ ಫ್ರೆಂಡ್ಸ್ ಎಲ್ಲ ಸಿಗೋದು ಚಾನ್ಸಸ್ ಇರುತ್ತೆ ಈ ಸಮಯದಲ್ಲಿ. ಆಮೇಲೆ ನಿಮಗೆ ಈ ತಿಂಗಳಿನ ಮೊದಲ 15 ದಿನಗಳ ನಂತರ ಸ್ವಲ್ಪ ಉದ್ಯೋಗದಲ್ಲಿ ಸ್ವಲ್ಪ ಟೆನ್ಷನ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸ್ವಲ್ಪ ಉದ್ಯೋಗದಲ್ಲಿ ಎಡವು ತೊಡವುಗಳನ್ನು ನಾವು ಎದುರಿಸಬೇಕಾಗಿರೋ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇರೋದಿಲ್ಲ. ಕೆಲವೊಂದು ಕೆಲಸ ಕಾರ್ಯಗಳನ್ನು ಮತ್ತೆ ಮತ್ತೆ ಮಾಡಿ ಪೂರ್ಣ ಮಾಡಬೇಕಾಗಿರೋ ಪರಿಸ್ಥಿತಿ ಬರ್ತಾ ಹೋಗುತ್ತೆ. ಮರುವು ಉಂಟಾಗ್ತಕ್ಕಂಥದ್ದು, ಈ ಥರ ಉಂಟಾಗ್ತಕ್ಕಂಥದ್ದು, ಈ ಥರ ಒಂದು ಪರಿಸ್ಥಿತಿಗಳು ಬರ್ತಾ ಹೋಗುತ್ತೆ. ಮತ್ತು ಪ್ರೀತಿ ಪ್ರೇಮ ವಿಚಾರದಲ್ಲಿ ಕೂಡ ಬೀಳ್ತಕ್ಕಂಥದ್ದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಶುಕ್ರ ಪಂಚಮ ಸ್ಥಾನದಲ್ಲಿ ಕುಜನ ದೃಷ್ಟಿಗೆ ಒಳಗಾಗಿರೋದ್ರಿಂದ ಸ್ವಲ್ಪ ಈ ತರಹದ ಸನ್ನಿವೇಶಗಳು ಮೂಡ್ತಾ ಇರುತ್ತೆ. ಸ್ವಲ್ಪ ಅನಗತ್ಯವಾಗಿರ್ತಕ್ಕಂತಹ ಆ ವಿಷಯಗಳಿಗೆ ಹೋಗದೇ ಇದ್ದರೆ ಒಳ್ಳೇದಂದರೆ ಈ ಪ್ರೀತಿ ಪ್ರೇಮ ವಿಚಾರಕ್ಕೆ ಹೋಗದೇ ಇರೋದು ಒಳ್ಳೇದು. ಯಾಕೆಂದರೆ ಸಪ್ತಮ ಸ್ಥಾನದಲ್ಲಿ ರಾಹು ಬೇರೆ ಇದ್ದಾರೆ. ಸ್ವಲ್ಪ ನೀವು ಹುಷಾರಾಗಿದ್ದರೆ ಒಳ್ಳೇದು. ಮಿಕ್ಕಿದೆಲ್ಲ ಕೂಡ ಚೆನ್ನಾಗಿದೆ. ಕನ್ಯಾ ರಾಶಿಯವರಿಗೆ ಈ ತಿಂಗಳಿನಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬಹುದು. ಆದರೆ ಉದ್ಯೋಗದಲ್ಲಿ ಸ್ವಲ್ಪ ಮೊದಲ 15 ದಿನಗಳ ನಂತರ ಅಂದರೆ ಮೂರನೇ ವಾರದಿಂದ ಸ್ವಲ್ಪ ಉದ್ಯೋಗದಲ್ಲಿ ಟೆನ್ಷನ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಟೆನ್ಷನ್ಸ್ ಅನ್ನೋದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಈ ಕನ್ಯಾ ರಾಶಿಯವರು ಮಾಡಬೇಕಾಗಿರೋದು ಗಣಪತಿ ಆರಾಧನೆ. ಪ್ರತಿನಿತ್ಯ ಗಣಪತಿ ಆರಾಧನೆ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ದೇವಿಯ ದರ್ಶನವನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಗುರುವಾರ ರಾಯರ ಆರಾಧನೆಯನ್ನು ಮಾಡ್ತಾ ಹೋಗಿ. ಇನ್ನು ಮುಂದಿನ ರಾಶಿ ತುಲಾ ರಾಶಿ. ಈ ತುಲಾ ರಾಶಿಯವರಿಗೆ 2024 ಡಿಸೆಂಬರ್ ತಿಂಗಳಿನಲ್ಲಿ ಸ್ವಲ್ಪ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನಿರೀಕ್ಷೆ ಮಾಡಬಹುದು ನೀವು. ಈ ತುಲಾ ರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಬುಧ ವಕ್ರಿ ಆಗ್ತಾ ಇದ್ದಾರೆ. ದ್ವಿತೀಯ ಸ್ಥಾನದಲ್ಲಿ ರವಿ ಕೂಡ ಇರೋದು. ಮತ್ತು ಮುಖ್ಯವಾಗಿ ಚತುರ್ಥ ಸ್ಥಾನದಲ್ಲಿ ಸುಖಕಾರಕ ಶುಕ್ರ ಸಂಚಾರ ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡೋದ್ರಲ್ಲಿ ಸಂದೇಹನೇ ಇರೋದಿಲ್ಲ. ಇಷ್ಟು ದಿನ ಏನು ಸ್ಟ್ರಗಲ್ನ ಫೇಸ್ ಮಾಡಿದ್ರೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಸ್ವಲ್ಪ ರಿಲ್ಯಾಕ್ಸ್, ಸ್ವಲ್ಪ ಪೀಸ್ ಆಫ್ ಮೈಂಡಲ್ಲಿ ಶಾಂತಿಯುತವಾಗಿರ್ತಕ್ಕಂತಹ ಜೀವನವನ್ನು ನೋಡ್ತಾ ಹೋಗ್ತೀರಾ. ಮತ್ತು ಈ ಒಂದು ಒಳ್ಳೆಯ ಸುಖಕರವಾಗಿರ್ತಕ್ಕಂತಹ ಪ್ರಯಾಣಗಳನ್ನು ಮಾಡೋದಕ್ಕೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲೂ ಕೂಡ ನಿಮಗೆ ಹೆಚ್ಚಿನ ಒಂದು ಪ್ರಶಂಸೆಗಳು ಸಿಗ್ತಕ್ಕಂತಹ ಸಾಧ್ಯತೆಗಳು, ಒಳ್ಳೆಯ ಊಟ ಮಾಡ್ತಕ್ಕಂಥದ್ದು, ಮತ್ತಾಮೇಲೆ ಈ ಒಂದು ಆರ್ಥಿಕ ವಿಷಯದಲ್ಲಿ ಒಳ್ಳೆಯ ಅಭಿವೃದ್ಧಿ ಇದ್ದರೂ ಕೂಡ ವಿಪರೀತ ಖರ್ಚುಗಳು ಕೂಡ ಈ ತಿಂಗಳಿನಲ್ಲಿ ನೀವು ನೋಡಬಹುದು. ಮತ್ತು ಈ ಒಂದು ಕಂಕಣ ಭಾಗ್ಯ ಕೂಡ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತುಲಾ ರಾಶಿಯವರಿಗೆ. ಇನ್ನು ಮೂರನೇ ವಾರದಿಂದ ಈ ತುಲಾ ರಾಶಿಯವರಿಗೆ ರವಿಯ ಸಂಚಾರ ಏನಿದೆ, ತೃತೀಯ ಸ್ಥಾನದಲ್ಲಿ ರವಿಯ ಒಂದು ಸಂಚಾರ ಅದ್ಭುತವಾಗಿರ್ತಕ್ಕಂತಹ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ಸಮಾಜದಲ್ಲಿ ಗೌರವ ಕೀರ್ತಿ ಹೆಚ್ಚಾಗ್ತಕ್ಕಂಥದ್ದು, ನಿಮ್ಮ ಒಂದು ಆದಾಯಕ್ಕೆ ಡಬಲ್ ಅಂದರೆ ಆದಾಯಕ್ಕೆ ಯಾವುದೇ ತರಹದ ತೊಂದರೆ ಬಾರದಂತೆ ಈ ಜೀವನ ನಿಮಗೆ ರೂಪುಗೊಳ್ತಾ ಹೋಗುತ್ತೆ. ಮತ್ತು ಒಳ್ಳೆಯ ಸ್ನೇಹಿತರು ಕೂಡ, ಹೊಸ ಹೊಸ ಸ್ನೇಹಿತರುಗಳು ಪರಿಚಯ ಆಗ್ತಕ್ಕಂಥದ್ದು. ಸೊ ಮೀಡಿಯಾದಲ್ಲಾಗಿರ್ಬೋದು, ಯಾವುದೋ ಒಂದು ಫಂಕ್ಷನ್ಗೆ ಹೋದಾಗ ಈ ಥರ ಒಂದು ಫ್ರೆಂಡ್ಸ್ಗಳು ಏರ್ಪಡ್ತಕ್ಕಂಥದ್ದು. ಸೊ ಅಲ್ಲಿಂದ ನಿಮಗೆ ತುಂಬ ಒಳ್ಳೆಯ ಒಂದು ಮಾಹಿತಿಗಳು ಅವರಿಂದ ಸಿಗ್ತಕ್ಕಂಥದ್ದು. ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ, ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ ಅಭಿವೃದ್ಧಿ ಹೆಚ್ಚಾಗ್ತಕ್ಕಂಥದ್ದು, ಕುಟುಂಬದಲ್ಲಿ ನಿಮಗೆ ಒಂದು ಸಾಮರಸ್ಯ ಉಂಟಾಗ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ವಾಹನ ಕೊಂಡ್ಕೊಳ್ಳೋದಕ್ಕೂ ಅವಕಾಶಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಮತ್ತು ಈ ಬುಧನ ಒಂದು ಸಂಚಾರ ಏನಿದೆ, ನಿಮಗೆ ಎಷ್ಟೇ ಖರ್ಚುಗಳು ಆಗ್ತಾ ಇದ್ರೂ ಕೂಡ ಅದೇ ತರಹನೇ ಇನ್ಕಮ್ ಕೂಡ ಬರ್ತಾ ಇರುತ್ತೆ. ಅಂದರೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಆ ಹಣದ ವಿಚಾರದಲ್ಲಿ ನಿಮಗೆ ತೊಂದರೆ ಅಂತೂ ಇರೋದಿಲ್ಲ. ಯಾವುದಾದ್ರೂ ಒಂದು ರೂಪದಲ್ಲಿ ಹಣ ಬರ್ತಾನೆ ಇರುತ್ತೆ, ಯಾವುದೋ ಒಂದು ಕೆಲಸ ಸಿಗ್ತಾನೆ ಇರುತ್ತೆ. ಏನಾದರೂ ಒಂದು ಈ ಬಿಸ್ನೆಸ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ಹೊಸ ಹೊಸ ಅವಕಾಶಗಳು ಕೂಡ ಉಟ್ಕೊಂಡು ಬರ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇನ್ವೆಸ್ಟ್ಮೆಂಟ್ ಮಾಡುವ ವಿಷಯದಲ್ಲಿ ಸ್ವಲ್ಪ ತಾಳ್ಮೆಯಿಂದ ಇರೋದಕ್ಕೆ ಪ್ರಯತ್ನ ಪಟ್ಟರೆ ಒಳ್ಳೆಯದು. ಗೃಹ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥವ್ರಿಗೆ ಬೇಗನೆ ಗೃಹ ನಿರ್ಮಾಣ ಒಂದು ಕಾರ್ಯ ಪೂರ್ತಿ ಆಗ್ತಕ್ಕಂಥದ್ದು. ಅಂದರೆ ಇಷ್ಟು ದಿನ ತುಂಬಾ ಲೇಟ್ ಆಗ್ತಾ ಇರುತ್ತೆ, ಆದರೆ ಈ ತಿಂಗಳು ಸಡನ್ನಾಗಿ ಫಾಸ್ಟಾಗಿ ಆಗೋದಕ್ಕೆ ಚಾನ್ಸಸ್ ಸಿಗ್ತಾ ಹೋಗುತ್ತೆ. ಇನ್ನೂ 6 ತಿಂಗಳಿಂದ 8 ತಿಂಗಳಿಂದ ಮನೆ ಕಟ್ತಾನೆ ಇದ್ದೀವಿ, ಏನೂ ಆಗ್ತಾನೆ ಇಲ್ಲ, ಮುಂದುವರಿತಾನೆ ಇಲ್ಲ, ಸೊ ಹಣಕಾಸಿನ ವಿಚಾರದಲ್ಲಿ ತೊಂದರೆ, ಈ ಥರ ಯಾರಾದರೂ ಅಂದ್ಕೊಳ್ತಾ ಇದ್ದರೆ ಅವ್ರಿಗೆ ಈ ತಿಂಗಳು ತುಂಬ ಉತ್ತಮವಾಗಿರ್ತಕ್ಕಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆಯ ಜೀವನ ಈ ತುಲಾ ರಾಶಿಯವರು ಡಿಸೆಂಬರ್ ತಿಂಗಳಿನಲ್ಲಿ ನೋಡಬಹುದು. ಹಣದ ವಿಚಾರದಲ್ಲಿ ಮಾತ್ರ ಯಾವುದೇ ತರಹದ ಕುಂದುಕೊರತೆಗಳಿರೋದಿಲ್ಲ ಅಂತಲೇ ಹೇಳ್ಬೋದು. ಈ ತುಲಾ ರಾಶಿಯವರು ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ ಗಣೇಶನ ಆರಾಧನೆಯನ್ನು ಮಾಡಿಬಿಟ್ಟು ಹೋಗಿ ಮತ್ತು ದೇವಿಯ ದರ್ಶನವನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ಮತ್ತು ಮಂಗಳವಾರ ಮಂಗಳವಾರ ಸ್ವಲ್ಪ ಹೋಳಿಗೆ ಊಟನ ಯಾರಿಗಾದರೂ ಕೊಟ್ಬಿಡಿ. ಇನ್ನು ಮುಂದಿನ ಒಂದು ರಾಶಿ vruschika ರಾಶಿ. ಈ vruschika ರಾಶಿಯವರಿಗೆ ಮುಖ್ಯವಾಗಿ ಈ ಡಿಸೆಂಬರ್ ತಿಂಗಳಿನಲ್ಲಿ ಈ ಒಂದು ನಿಮ್ಮ ಒಂದು ಜನ್ಮ ರಾಶಿಯಲ್ಲೇ ಬುಧ ವಕ್ರಿ ಆಗಿರ್ತಕ್ಕಂಥದ್ದು, ಮತ್ತು ಜನ್ಮರಾಶಿಯಲ್ಲೇ ಮೊದಲ 15 ದಿನಗಳ ಕಾಲ ರವಿಯ ಸಂಚಾರ, ನಂತರ ದ್ವಿತೀಯ ಸ್ಥಾನಕ್ಕೆ ಹೊರಟೋಗ್ತಕ್ಕಂಥದ್ದು, ನಿಮ್ಮ ರಾಶ್ಯಾಧಿಪತಿ ಕುಜ ವಕ್ರಿ ಆಗಿರ್ತಕ್ಕಂಥದ್ದು, ಸಪ್ತಮ ಸ್ಥಾನದಲ್ಲಿ ಗುರು ವಕ್ರಿ ಆಗಿರ್ತಕ್ಕಂಥದ್ದು. ಈ ಒಂದು ಗ್ರಹ ಸಂಚಾರ ಏನಿದೆ ಇಲ್ಲಿ ಮುಖ್ಯವಾಗಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರುಗಳನ್ನು ನೋಡುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನಿಮ್ಮ ತಂದೆಯ ಜೊತೆ ಏನಾದರೂ ಒಂದು ಚರ್ಚೆಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಏನಾದರೂ ಒಂದು ಮಾತಾಡೋದು, ತಂದೆ ಜೊತೆ ಸ್ವಲ್ಪ ವಾಗ್ವಾದ ವಿವಾದಗಳು ನಡೀತಕ್ಕಂಥದ್ದು, ತಂದೆ ಕೋಪ ಮಾಡ್ಕೊಳ್ತಕ್ಕಂಥದ್ದು, ಈ ತರಹದ ಒಂದು ಸನ್ನಿವೇಶಗಳು ವೃಶ್ಚಿಕ ರಾಶಿಯವರಿಗೆ ಮೂಡಿ ಬರ್ತಾ ಇರುತ್ತೆ. ಇನ್ನು ಸಪ್ತಮ ಸ್ಥಾನದಲ್ಲಿ ಗುರು ವಕ್ರಿ ಆಗಿದ್ದಾರೆ. ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದ ವಿಚಾರದಲ್ಲಿ ಅಥವಾ ನಿಮ್ಮ ಕ್ಲೋಸ್ ರಿಲೇಟಿವ್ಸ್ ಅಂದರೆ ನಿಮ್ಮ ಹೆಂಡತಿಯ ಕಡೆಯವರಾಗಿರ್ಬೋದು, ನಿಮ್ಮ ಗಂಡನ ಕಡೆಯವರಾಗಿರ್ಬೋದು, ಅವರ ಜೊತೆ ಒಂದು ರಿಲೇಷನ್ಶಿಪ್ಪು ಅಂತಕ್ಕಂಥದ್ದು ಇರುತ್ತೆ ಅಲ್ವಾ, ಆ ಬಾಂಧವ್ಯಕ್ಕೆ ಜಾಸ್ತಿ ಕಷ್ಟ ಪಡಬೇಕಾಗುತ್ತೆ. ಆ ಬಾಂಧವ್ಯನ ಉಳಿಸ್ಕೊಳೋದಕ್ಕೆ ಸ್ವಲ್ಪ ಕಷ್ಟ ಪಡಬೇಕಾಗಿರುವ ಸಿಚುಯೇಷನ್ ಬರ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಖರ್ಚುಗಳು ಆಗ್ತಕ್ಕಂಥದ್ದು, ಮತ್ತು ಮನೆಯಲ್ಲಿ ಸ್ವಲ್ಪ ಅಸಂತೋಷ, ಅಸಂತೃಪ್ತಿ ಹೆಚ್ಚಾಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಮತ್ತು ಈ ಒಂದು ಮುಖ್ಯವಾಗಿ ಈ ಶುಕ್ರನ ಒಂದು ಸಂಚಾರ ಏನಿದೆ, ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ತೃತೀಯ ಸ್ಥಾನದಲ್ಲಿರ್ತಕ್ಕಂಥದ್ದು. ಎಲ್ಲೋ ದೂರದ ಪ್ರಯಾಣ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ತಾ ಇರ್ತೀರ, ಆ ಪ್ರಯಾಣಗಳು ಆಗದೆ ಅರ್ಧಕ್ಕೆ ನಿಂತು ಹೋಗುವ ಸಾಧ್ಯತೆಗಳು. ಆ ಪ್ರಯಾಣದ ಬದಲಾಗಿ ಬೇರೆ ಯಾವುದೋ ಒಂದು ಪ್ರಯಾಣ, ಯಾವುದೋ ಒಂದು ಚಿಕ್ಕ ಒಂದು 50 ಕಿಲೋಮೀಟರ್ ಸರೌಂಡಿಂಗ್ಗಳಿರ್ತಕ್ಕಂಥ ಒಂದು ಪ್ರದೇಶಕ್ಕೆ ಹೋಗ್ತಕ್ಕಂಥದ್ದು, ಈ ತರಹ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಯಾವುದೋ ಒಂದು ತೀರ್ಥಕ್ಷೇತ್ರಕ್ಕೆ ಅಂದ್ಕೊಂಡಿರ್ತೀರ, ಅದು ಆಗ್ತಾ ಇರೋದಿಲ್ಲ. ಎಷ್ಟು ದಿನದಿಂದ ಅಂದ್ಕೊತಾ ಇದ್ದೀನಿ, ಆಗ್ತಾನೆ ಇಲ್ವಲ್ಲ ಅಂತಕ್ಕಂತಹ ಒಂದು ಭಾವನೆ ಕೂಡ ನಿಮ್ಮಲ್ಲಿ ಬರ್ತಾ ಹೋಗುತ್ತೆ. ಮತ್ತು ವಿದ್ಯಾರ್ಥಿಗಳು ಕೂಡ ಓದಿನತ್ತ ಗಮನ ಕೊಡಲೇಬೇಕಾಗಿರುವ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು, ಪರಸ್ಪರ ಸ್ತ್ರೀ ಪುರುಷರ ವಿಚಾರದಲ್ಲಿ ಎಸ್ಪೆಷಲಿ ಈ ಫೇಸ್ಬುಕ್ಕು ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗ್ತಕ್ಕಂತಹ ಸ್ತ್ರೀ ಪುರುಷರಿಗೆ ಒಂದು ಕಿವಿ ಮಾತು, ಸ್ವಲ್ಪ ಹುಷಾರಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಪಂಚಮ ಸ್ಥಾನದಲ್ಲಿ ರಾಹುವಿನ ಸಂಚಾರ, ಓವರ್ ಕಾನ್ಫಿಡೆನ್ಸ್, ಅತಿಯಾದ ಆತ್ಮವಿಶ್ವಾಸದಿಂದ ಕೆಲವೊಂದು ಕೆಲಸ ಕಾರ್ಯಗಳನ್ನು ನಷ್ಟ ಮಾಡಿಕೊಳ್ಳುವ ಸಾಧ್ಯತೆಗಳು ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ನರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅಥವಾ ಕಫ ರಿಲೇಟೆಡ್, ಜ್ವರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸೊ ಈ ಥರ ಮಧುಮೇಹಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಂದರೆ ಶುಗರ್ ಪೇಷಂಟ್ಸ್, ಸೊ ಅವರೆಲ್ಲ ಸ್ವಲ್ಪ ಹುಷಾರಾಗಿ ಇರಬೇಕಾಗಿರೋ ಒಂದು ಪರಿಸ್ಥಿತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಇನ್ನು ಉದ್ಯೋಗದ ವಿಚಾರದಲ್ಲೂ ಕೂಡ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಉದ್ಯೋಗದ ವಿಷಯದಲ್ಲಿ ಸ್ವಲ್ಪ ಬಾಧೆ ಉಂಟಾಗುವ ಸಾಧ್ಯತೆಗಳು ಅಥವಾ ಲಕ್ಷಣಗಳು ಕೂಡ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ನಿಮ್ಮ ಸುಪೀರಿಯರ್ ಜೊತೆ ಆಗಿಂದಾಗೆ ಸ್ವಲ್ಪ ಮಾತಿನ ಚಕಮಕಿ, ವಾಗ್ವಾದ ನಡೆಯುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ ಈ ತಿಂಗಳಿನಲ್ಲಿ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಈ ವೃಶ್ಚಿಕ ರಾಶಿಯವರು ಪ್ರತಿನಿತ್ಯ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ, ಪ್ರತಿನಿತ್ಯ ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಏನಾದಿದ್ದರೆ ಹೋಗ್ಬಿಟ್ಟು 108 ಪ್ರದಕ್ಷಿಣೆ ಮಾಡಿಕೊಂಡು ಅಭಿಷೇಕಕ್ಕೆ ಏನಾದರೂ ಒಂದು ಸ್ವಲ್ಪ ಹಾಲು ಅಂಥದನ್ನು ಕೊಡೋದಕ್ಕೆ ಪ್ರಯತ್ನ ಪಡಿ. ಸುಬ್ರಹ್ಮಣ್ಯನಿಗೆ ಈ ಒಂದು ದಾಳಿಂಬ್ರೆ ಕಾಯಿಯನ್ನು ನೈವೇದ್ಯ ರೂಪದಲ್ಲಿ ಅರ್ಪಣೆ ಮಾಡಿ.
ಮತ್ತು ಪ್ರತಿನಿತ್ಯ ಸೂರ್ಯನ ಆರಾಧನೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಗುರುವಾರ ಗುರುವಾರ ರಾಯರ ದರ್ಶನ ಉತ್ತಮ. ಇನ್ನು ಮುಂದಿನ ಒಂದು ರಾಶಿ ಮೀನರಾಶಿ. ಈ ಮೀನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಿನಲ್ಲಿ ಅಂದರೆ 2024 ಡಿಸೆಂಬರ್ ತಿಂಗಳಿನಲ್ಲಿ ಶುಕ್ರನ ಸಂಚಾರ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಲಾಭಸ್ಥಾನದಲ್ಲಿ ಸಂಚಾರ, ರವಿ ನವಮ ದಶಮ ಸ್ಥಾನದಲ್ಲಿ ಸಂಚಾರ, ಕುಜ ನಿಮಗೆ ಯೋಗಕಾರಕ ಪಂಚಮ ಸ್ಥಾನದಲ್ಲಿ ವಕ್ರಿ ಆಗಿರ್ತಕ್ಕಂಥದ್ದು. ನೋಡಿ, ಈ ಒಂದು ಮೀನರಾಶಿಯವರಿಗೆ ಆಕಸ್ಮಿಕ ಧನಲಾಭ ಇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಕಸ್ಮಿಕವಾಗಿ ಧನಲಾಭ ಉಂಟಾಗ್ತಕ್ಕಂಥದ್ದು. ಆಮೇಲೆ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ಸ್ಟ್ರಗಲ್ ಇರ್ತದೆ, ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡುವ ಒಂದು ಸಾಧ್ಯತೆಗಳು. ಆದರೆ ಆ ಕೆಲಸಗಳನ್ನು ಪರಿಪೂರ್ಣ ಮಾಡಿಕೊಂಡು ಯಶಸ್ವಿಯಾಗಿ ನಿಮ್ಮ ಸುಪೀರಿಯರ ಏನು ನಿಮ್ಮ ಒಂದು ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗ್ತಾ ಹೋಗುತ್ತೆ. ಮತ್ತು ಕುಜ ವಕ್ರಿಯಾಗಿರುವುದು ಪಂಚಮ ಸ್ಥಾನದಲ್ಲಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಎಸ್ಪೆಷಲಿ ಮದುವೆ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಸ್ತ್ರೀಯರ ವಿಚಾರದಲ್ಲಿ, ಗಂಡು ಮಕ್ಕಳಾಗಿದ್ದರೆ ಸ್ತ್ರೀಯರ ವಿಚಾರದಲ್ಲಿ ಸ್ವಲ್ಪ ಆತುರ ನಿರ್ಧಾರಗಳು, ಬೇಗ ಏನಾದರೂ ಒಂದು ಕೆಲಸ ಆಗ್ಬಿಡಬೇಕು ಅಂತಕ್ಕಂತಹ ಒಂದು ಆಲೋಚನೆ ಬರ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅಂದರೆ ಬೇಗ ಫ್ರೆಂಡ್ಶಿಪ್ ಮಾಡೋದು, ಬೇಗ ಅಥವಾ ಪ್ರೀತಿಯಲ್ಲಿ ಬೀಳೋದು, ಈ ಥರ ಅಂದರೆ ಸಡನ್ ಡಿಸಿಷನ್ ತೊಗೊಳ್ತಕ್ಕಂಥದ್ದು. ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋ ವಿಚಾರದಲ್ಲೂ ಕೂಡ ಸಡನ್ ಡಿಸಿಷನ್ಸ್ ತೊಗೊಳೋದು ಅಷ್ಟೊಂದು ಒಳ್ಳೆಯದಲ್ಲ. ಮತ್ತು ಮೀನರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೈಯರ್ ಎಜುಕೇಷನ್ ಆಗಿರ್ಬೋದು, ಪ್ರೈಮರಿ ಎಜುಕೇಷನ್ ಆಗಿರ್ಬೋದು, ಓದಿನತ್ತ ಗಮನ ಕೊಡುವ ಒಂದು ಅವಶ್ಯಕತೆ ಇರುತ್ತೆ. ಕನ್ಫ್ಯೂಸ್ ಜಾಸ್ತಿ ಆಗ್ತಾ ಇರುತ್ತೆ. ನಿಮಗೆ ಪಾಠ ಮಾಡುವ ಏನು ಪಾಠ ಮಾಡಬೇಕಾದ್ರೆ ಪಾಠ ಕೇಳ್ತಾ ಇರ್ತೀರ, ಬಟ್ ಅದು ಅರ್ಥ ಆಗೋದೇ ಇಲ್ಲ ನಿಮಗೆ. ನನಗೆ ಅರ್ಥನೇ ಆಗ್ತಿಲ್ವಲ್ಲ ಅಂತ ಒಂದು ಬಾಧೆ ಕೂಡ ನಿಮಗೆ ಕಂಡು ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಭಯನೂ ಕೂಡ ಹೆಚ್ಚಾಗ್ತಕ್ಕಂಥದ್ದು. ಆದರೆ ಆರೋಗ್ಯದಲ್ಲಿ ನಿಮಗೆ ಅಷ್ಟೇನು ತೊಂದರೆದಾಯಕವಾಗಿರ್ತಕ್ಕಂತಹ ಸ್ಥಿತಿ ಏನು ಕಾಣಿಸ್ತಾ ಇಲ್ಲ, ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಮಾನಸಿಕವಾಗಿ ಸ್ವಲ್ಪ ಟೆನ್ಷನ್ ಆಗ್ತಾ ಇರ್ತದೆ. ಕೆಲಸ ಕಾರ್ಯಗಳಲ್ಲಿ ಮಾನಸಿಕವಾಗಿ ಸ್ವಲ್ಪ ಟೆನ್ಷನ್ ಆಗೋದು, ಬೇಗನೆ ಇದಾಗೋದು, ಬೇಗನೆ ಅಂದರೆ ಬೇಜಾರು ಮಾಡ್ಕೊಳ್ತಕ್ಕಂಥದ್ದು. ಸೊ ಈ ತರಹದ ಒಂದು ಫಲಿತಾಂಶಗಳು ಹೆಚ್ಚಾಗಿ ಈ ಮೀನರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ. ಈ ಮದುವೆ ಆಗಿರ್ತಕ್ಕಂಥವ್ರು, ಆಲ್ರೆಡಿ ಮದುವೆ ಆಗಿರ್ತಕ್ಕಂಥವ್ರು ಮತ್ತೆ ಏನಾದರೂ ಸ್ನೇಹ ಈ ಥರ ಅಂದರೆ ಪ್ರೀತಿ ಸ್ನೇಹಕ್ಕೆ ಏನಾದರೂ ಬಿದ್ದ ಪಕ್ಷದಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಬರುವ ದಿನಗಳಲ್ಲಿ ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ತಸ್ಮಾತ್ ಜಾಗೃತಿಯಾಗಿ ಇರುವುದು ಉತ್ತಮ.
ಮತ್ತು ತಂದೆಯ ಜೊತೆ ಸ್ವಲ್ಪ ಮಾತಿನ ಚಕಮಕಿ ಕೂಡ ನಡೆಯುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ಒಂದು ಸಮಯದಲ್ಲಿ ಮೀನರಾಶಿಯವರಿಗೆ. ಇನ್ನು ಈ ಒಂದು ಹಣಕಾಸಿನ ವಿಚಾರದಲ್ಲಿ ನಿಮಗೆ ಅಷ್ಟೇನು ತೊಂದರೆ ಆಗೋದಿಲ್ಲ. ಆದರೆ ಇಲ್ಲಿ ಏನಾಗುತ್ತೆ, ಖರ್ಚುಗಳು ಕೂಡ ಜಾಸ್ತಿ ಆಗ್ತಕ್ಕಂಥದ್ದು. ಯಾವುದೋ ಒಂದು ವಿಚಾರಕ್ಕೆ ನಿಮಗೆ ಖರ್ಚುಗಳು ಕೂಡ ಜಾಸ್ತಿ ಆಗುವ ಸಾಧ್ಯತೆಗಳು ಮೀನರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಸ್ವಲ್ಪ ಅಭಿವೃದ್ಧಿದಾಯಕವಾಗಿರ್ತಕ್ಕಂತಹ ಸ್ಥಿತಿ ಇದ್ದರೂ ಕೂಡ ನಿಮ್ಮ ಒಂದು ಅತಿಯಾದ ಆತ್ಮವಿಶ್ವಾಸದಿಂದ ಕೆಲಸಗಳನ್ನು ಹಾಳು ಮಾಡಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಮತ್ತು ಈ ಅನವಶ್ಯಕ ಫ್ರೆಂಡ್ಶಿಪ್ನ ಮಾಡ್ಕೊಳೋದ್ರಿಂದನೂ ಕೂಡ ಸ್ವಲ್ಪ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಮೀನರಾಶಿಯವರು ತಪ್ಪದೆ ಸುಬ್ರಹ್ಮಣ್ಯನ ಆರಾಧನೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ಮಂಗಳವಾರ ಹೋಗ್ಬಿಟ್ಟು 108 ಪ್ರದಕ್ಷಿಣೆ ಮಾಡಿ ಹಾಲಿನ ಅಭಿಷೇಕ ಮಾಡಿಸ್ಬಿಟ್ಟು ಯಾರಿಗಾದ್ರೂ ಒಂದು 5 ಜನಕ್ಕೆ ಸ್ವಲ್ಪ ತುಂಬ ಹೊಟ್ಟೆ ಹಸಿವಾಗಿರ್ತಕ್ಕಂಥವ್ರಿಗೆ ಹೋಳಿಗೆ ಊಟ ಹಾಕ್ಸೋದಕ್ಕೆ ಪ್ರಯತ್ನ ಮಾಡಿ. ರಾಯರ ದರ್ಶನ, ರಾಯರಿಗೆ ಹಾಲು ಮೊಸರಿನ ಅಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು. ಬುಧವಾರ ಹೆಸರು ಕಾಳನ್ನು ನೆನೆ ಹಾಕಿಬಿಟ್ಟು, ಅಂದರೆ ಒಂದು 12 ಗಂಟೆ ಮುಂಚೆನೇ ನೆನೆ ಹಾಕಿಬಿಟ್ಟು ಬೆಲ್ಲ ಮಿಶ್ರಣ ಮಾಡಿ ಬುಧವಾರದ ದಿನದಂದು ಹಸುಗಳಿಗೆ ತಿನ್ನಿಸುವ ಪ್ರಯತ್ನವನ್ನು ಮಾಡಿ. ಮತ್ತು ಶನಿವಾರ ಕಾಲಭೈರವೇಶ್ವರ ದರ್ಶನ ಮಾಡ್ಕೊಳ್ತಾ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.